Tej Prabhu NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡವಾಡಿ ಗ್ರಾಮದಲ್ಲಿ ಹೊಲಗದ್ದೆಗಳಿಗೆ ವಿದ್ಯುತ್ ಸಂಪರ್ಕ ಸಲುವಾಗಿ ಇಂದು ಲೈಟ್ ಕಂಬಗಳನ್ನು ನೆಟ್ಟು ಪೂಜೆ ಸಲ್ಲಿಸಿ ವಿದ್ಯುತ್ತನ್ನು ಸಂಪರ್ಕಕ್ಕೆ ಚಾಲನೆ ನೀಡಲಾಯಿತು. ದಿ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾದ ಶ್ರೀ ಶಶಿರಾಜ್ ಪಾಟೀಲ್ ಹಾಗೂ ಜಿಲ್ಲಾ ಕೆಡಿಪಿ ಸದಸ್ಯರಾದ ಶ್ರೀ ಬಸವರಾಜ್ ಕೋಳಿ ಇವರ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಬಾಡವಾಡಿ ಗ್ರಾಮದ ಗ್ರಾಮಸ್ಥರು, ರೈತ ಬಾಂಧವರು, ಹೊಲಗದ್ದೆಗಳ ಇರುವಂತಹ ಮಾಲೀಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಹು ದಿನಗಳಿಂದ ಇರುವಂತಹ ಈ ಬೇಡಿಕೆ, ರೈತರ ಈ ವಿಶೇಷ ಬೇಡಿಕೆ ಇಂದು ಈಡೇರಿಕೆಯಂತಾಗಿದೆ. TEJ PRABHU NEWS, Badawadi.
ಹೇಳ್ರಿ, ಇಲ್ಲಿ ಕೂಡಿದಂಥ ಈ ಬಾಡವಾಡಿ ಗ್ರಾಮದ ಎಲ್ಲ ರೈತ ಬಾಂಧವರೇ, ಯುವಕ ಮಿತ್ರರೇ, ಈ ಕಾಗಲೆ ಅವರಾಗಲಿ, ಸಂಕೇಶ್ವರಿ ಆಗಲಿ, ಇವರೆಲ್ಲರೂ ಕೂಡಿ ಲೋಳ್ಸೂರಿ ಅಣ್ಣ ಆಗಲಿ, ಈ 15 ದಿವಸದಿಂದ ನನಗೆ ಭೇಟಿ ಆದರು. ಅವರು ಒಂದು TC last time ಒಂದು 2 ತಿಂಗಳಿಂದ ಆ ಕೆರೆ ಅಂತೇಳಿ ಒಂದು ಮಾಡಿಸ್ಕೊಟ್ಟೀನಿ. ಸುಮಾರು 15 ಹಿಡ್ಕೊಂಡು 20 ವರ್ಷ ಆತು. ಈ ಮೂರು ಮೂಲಿ TC ಮಾಡಕ್ಕೆ ಆಗಲಿಲ್ಲ. ಆದ್ರೆ ನನ್ನ ಕಡೆ ಬಂದ ಬಳಕ ಏನ ಒಂದು ಒಟ್ಟು ಒಂದು 15 ದಿವಸ ನನಗೆ ಟೈಮ್ ಕೊಡಿ. 15 ದಿವಸ ಬೆಲ್ಲ ನನ್ನ 8 ದಿವಸ ಆಗಿರ್ಬೇಕು ಭಾಳ ಅಂದ್ರೆ.
ಹೇಳಿದಾರೆ. ಆದ್ರೆ ನಾನು ಅಪ್ರೂವಲ್ ತೊಗೊಂಡು ಇದ ಮಾಡ್ಬೇಕಾದ್ರೆ ಸ್ವಲ್ಪ ಡಿಲೇ ಆಗಿತ್ತು. ಇವತ್ತಿನ ದಿವಸ ಈಗ ಕಾಮಗಾರಿ ಉದ್ಘಾಟನೆ ಸಮಾರಂಭ. ನಾವು ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ಆಶ್ವಾಸನೆ ಕೊಟ್ಟ ಬಳಕ ಮನುಷ್ಯ ಕೆಲಸ ಮಾಡಬೇಕಾಗ್ತೈತಿ. ಇಲ್ಲಿವರೆಗೆ ನನ್ನ ಕನಗಲ ZP ಒಳಗೆ ಸುಮಾರು 18 ಹಳ್ಳಿ ಬರ್ತಾವ. ಇವತ್ತು ಯಾವ ಗ್ರಾಮದಾಗ ನೀವು ಹೋಗಿ ಕೇಳಿ ರೈತರ ಬಾಂಧವ್ರಿಗೆ, ನನ್ನ TC, ನನ್ನ ಲೈಟ್ ವೋಲ್ಟೇಜ್ ಬರೋನಿಲ್ಲ, ನನ್ನ ಮೋಟರ್ಗಳು ಚಾಲೂ ಆಗೋದು ಇಂಥ ಒಬ್ಬರ ರೈತರ ನನಗೆ ಅನಿಸ್ತೈತಿ, ಯಾರು ರೈತರ ಆ ಟೈಪ್ ಹೇಳಂಗಿಲ್ಲ. ಈಗಾಗಲೇ ನಾವು ಶೇಖನಸೂರ್ ಗ್ರಾಮ ಒಳಗೆ 110 ಸ್ಟೇಷನ್ ಮಾಡಿದೆವು. ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರೇ, ಮತ್ತು ಅಲ್ಲಿಂದ ಮುಂದೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು, ಇವರು ಮೂರು ಮಂದಿ ಏನ್ ಕೂಡಿದವ್ರು. ಇವತ್ತ ನಮ್ಮದು ಎಲೆಕ್ಟ್ರಿಕ್ ಬೋರ್ಡ್ದಾಗ ಕೆಲಸ ಮಾಡೋದು ಅಂತದ್ ಒಂದು ತಾಕತ್ತು ಬಂದೈತಿ. ನಾವು ಇದೇನು ಭಾಳ ದಿವಸದಿಂದ ಮತ್ತು 30 ವರ್ಷ ನಾ ಡೈರೆಕ್ಟರ್ ಇದ್ರ ಓನ್ ನಮ್ಮ ಡಿಸಿಷನ್ ಏನಿರಕ್ಕಿಲ್ಲ. ಆದ್ರೆ ಈ 3 ತಿಂಗಳ ಒಳಗೆ ನನಗೆ 75 ದಿವಸ ನಮಗಾಗೈತಿ. 75 ದಿವಸನಾಗ ಇವತ್ತು ನಾವು ಸುಮಾರು 80 TC ಕುಂಚಿದೆವು ಹೊಸ ಅಡಿಷನಲ್. ವರ್ಷಕ್ಕೆ ನಮ್ದು 100 TC ಕುಂಚೋ ಟಾರ್ಗೆಟ್ ಇರ್ತೈತಿ. ಆದ್ರೆ 70 ದಿವಸನಾಗ ಸರ್ದವ್ರು 80 TC ಕುಂಚಿದೆವು. ಇನ್ನು ಅಪ್ರೋಲ್ದಾಗ ಬಿ ಇನ್ನ ಇದಾವ, ಕೆಲಸ ಮಾಡ್ಬೇಕು. ಇವತ್ತು ರೈತರ ನೀವು ಮೈನಿ ಬಂದು ನನಗೆ ಹೇಳ್ರಿ ನೀವು, ಏ ಅಣ್ಣ ಇಲ್ರಿ, ನಮ್ಮ ಇಂಜನ್ ಮ್ಯಾಗ ನಾವು ಇದ ಬಾವಿ ತೆಗ್ದೇವು, ಅವಕ್ಕೆ ಇಂಜನ್ ಕುಂಚಿ ನೀರು ಉಣಿಸ್ತೇವೆ. ಇದು ಭಾಳ ಕೆಟ್ಟ ಅನ್ಸ. ಮೈನಿ ಒಂದು ಮೂರ್ನಾಲ್ಕು ದಿವಸದಿಂದ ನಾ ಸ್ವತಃ ಸೈಟ್ ಹೋಗಿ ನೋಡಿ ಬಂದೆ, ಮ್ಯಾಗ ಹೋಗಿ ಕೆಟ್ಟ ಅನ್ಸ್ತು ನಮಗೆ. ಯಾಕಂದ್ರ ನಮ್ಮ ಹುಕ್ಕೇರಿ ತಾಲೂಕು ಅಪ್ಪನಗೌಡ್ರ ಒಂದು ಉದ್ದೇಶ ಏನಿತ್ತಂದ್ರ, ನನ್ನ ಭಾಗದ ರೈತರ ಒಂದು ವಿದ್ಯುತ್ ಪೂರೈಕೆ ಸರಿಯಾಗಿ ಆಗಿರಲಿ, ಅಥವಾ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಆ ಬೆಳೆದಂಥ ಕಬ್ಬು ಅಲ್ಲಿ ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಂತ ಹೇಳಿ ಅವ್ರದ್ದೊಂದು ಉದ್ದೇಶ ಇತ್ತು. ಉಳ್ಕೆ ಸಂಸ್ಥೆಗಳು ಮಾಡ್ರು, TPMS ಮಾಡ್ರು, APMC ಮಾಡ್ರು, ಕಾಲೇಜ್ ಮಾಡ್ರು, ಎಲ್ಲ ಮಾಡ್ರು, ಭಾಳಷ್ಟು ಕೆಲಸ ಮಾಡ್ರು. ಆದ್ರೆ ಇದು ನಮಗೆ ಇದು ಫಸ್ಟ್ ಕೇಸ್ ನಂಗೆ ಅನ್ಸ್ತೈತೆ. ನಮ್ಮ ತಾಲೂಕಾ ಒಳಗೆ ಇದು ಫಸ್ಟ್ ಕೇಸ್ ನಿಮ್ಮದು. ಇಷ್ಟು ವರ್ಷ ನೀವು ಬೇಡಿಕಿತ್ತು, ಆದ್ರೆ ಆಗಿಲ್ಲ. ಇವತ್ತು 8 ದಿವಸ ಈಗ ನಿನ್ನ ನಮಗನ್ನಿಸ್ತೈತಿ, ನಾಳೆ ನಾಳೆ ತಕ ಅಲ್ಲಿ ನಾವು ಲೈಟ್ ಹೋದ್ ಎಲ್ಲ ಸಪ್ಲೈ ಕೊಡ್ತೀವಿ. ಆದ್ರೆ ಇವತ್ತು ನಾವು ದಗದ ಮಾಡಬೇಕಾದ್ರೆ ರೈತರ ಪರಿಸ್ಥಿತಿ ಅನ್ನಿತ್ ನಾವು ಇದನ್ನು ವಿಚಾರ ಮಾಡಬೇಕಾಗ್ತೈತಿ.
ಪ್ರಮುಖ ಉಪಸ್ಥಿತಿ ಚಂದು ಭೀಮಾ ಕಾಗಲೆ, ರಾಜು ಪಾರೇಶ್ ಲೋಳಸೂರೆ, ಸಾತಪ್ಪ ಶಂಕೇಶ್ವರಿ, ಮಹಾದೇವ್ ಸಂಕೇಶ್ವರಿ, ರಾಜುರಾಮ ಬಾಗೇವಾಡಿ, ಮಲ್ಲಿಕಾರ್ಜುನ ಸದಾಶಿವ ಮುಗುಳಿ, ಬಸವಾನಿ ಮುಗುಳಿ, ಅಪ್ಪಣ್ಣ ಸತ್ಯಪ್ಪ ಖೋತ್, ಬಾಳು ಗಂಗಾರಾಮ್ ಲೋಳಸೂರೆ, ಭೀಮಾ ಸತ್ಯಪ್ಪ ಖೋತ್, ಕಾಶಿನಾಥ್ ಲೋಳಸೂರೆ, ಚಿಂತಾಮಣಿ ಖೋತ್, ಮಹಾದೇವ ಖೋತ್ ಉರ್ಫ ಅಮಟೆ, ಗೋಳಪ್ಪ ಗಸ್ತಿ ಗ್ರಾಮ ಪಂಚಾಯತ್ ಸದಸ್ಯರು, ಮಹಾದೇವ ಖೋತ್ ಉರ್ಫ ಅಮಟೆ PKPS ಸದಸ್ಯರು, ಗೋಳಪ್ಪ ಖೋತ್ PKPS ಸದಸ್ಯರು ಹಾಗೂ ಗ್ರಾಮಸ್ಥರು, ರೈತ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Badawadi.
ಹೌದು, ಮೊದಲು ಮಾಡಿಲ್ಲ ಅಂದ್ರೆ ನೀವು.
ಇಲ್ಲಿ ಕೂಡ ಹರಿಬಿಟ್ಟೆ ಒಂದ.
ಮಾರಿಲಿ ಮಾರಿಲಿ. ಯಾರು ಹಾಕಕತ್ತಿ ನಾವು?